ನಮ್ಮ ಸೌಜನ್ಯ ಪ್ರಕರಣದಲ್ಲಿ ಕರ್ನಾಟಕ ಜನತೆಗೆ ಒಂದು ಸಮಸ್ತ ಕರ್ನಾಟಕ ಜನತೆಗೆ ನಮಸ್ಕಾರ. ನಮ್ಮ ಸೌಜನ್ಯ ಪ್ರಕರಣದಲ್ಲಿ ಕರ್ನಾಟಕ ಜನತೆಗೆ ಒಂದು ನ್ಯೂಸ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಏನ್ ವಿಚಾರ ಅಂದ್ರೆ, ಎರಡ್ ಸಾವಿರದ ಹನ್ನೆರಡು ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಎತಿಹಾದ್ ಏರ್ವೇಸ್ ಏನೋ ಫ್ಲೈಟ್ ನಮ್ಮ ಬೆಂಗಳೂರಿನಿಂದ ದುಬೈಗೆ ಹೋಗ್ತೈತಿ, ದುಬೈಯಿಂದ ನ್ಯೂಯಾರ್ಕ್ ಹೋಗ್ತೈತಿ. ಆ ಫ್ಲೈಟ್ ಮಧ್ಯಾಹ್ನ ಒಂದು ನಾಲ್ಕು ನಲವತ್ತು, ನಾಲ್ಕು ನಲವತ್ತೈದು ಈ ಒಂದು ನಿಮಿಷ ಮತ್ತೆ ಅಲ್ಲಿ ದುಬೈ ಸೇರ್ಕೊಳ್ಳೋಷ್ಟು ಒಂದು ಏಳು ಏಳುವರೆ ಆಗ್ತೈತಿ. E Y two eight seven ಏನೋ ಫ್ಲೈಟ್ ನಂಬರ್. ಈ ಫ್ಲೈಟ್ ಬೆಂಗಳೂರಿಂದ ದುಬೈಗೆ ಹೋಗಿ ದುಬೈಯಿಂದ ನ್ಯೂಯಾರ್ಕ್ ಹೋಗುವಂತದ್ದು ಸತ್ಯ. ಅಂದ್ರೆ ಆರೋಪಿಗಳು ಏನ್ ಹೇಳ್ತಾರೆ, ನಾವು ಆ ರೇಪ್ ನಡೆದಿರೋ ದಿನ ಸ್ಥಳದಲ್ಲೇ ಇಲ್ಲ, ಅದಕ್ಕೆ ಮೊದ್ಲೇ ಅಂದ್ರೆ ಇಪ್ಪತ್ತೊಂದನೇ ತಾರೀಕಿಗೆ ನಾವು ಹೊರಟೋಗಿದ್ದೀವಿ, ನ್ಯೂಯಾರ್ಕ್ ಸಿಟಿಗೆ ನಾವು ಹೊರಟೋಗಿದ್ದೀವಿ ಅನ್ನೋ ಒಂದು ವಿಚಾರ ಹೇಳ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಡಾಕ್ಯುಮೆಂಟ್ ಅಂದ್ರೆ ಏನು ಸಿಬಿಐ ಸಲ್ಲಿಸಿರುವಂತಹ ಡಾಕ್ಯುಮೆಂಟ್ ನ ಮಾಹಿತಿ ಮುಖಾಂತರ ನಾವು ಪಡ್ಕೊಂಡು ಒಂದಷ್ಟು ವಿಚಾರಗಳನ್ನ ನಾವು ಎನ್ಕ್ವೈರಿ ಮಾಡ್ತೀವಿ. ಒಂದಷ್ಟು ವಿಚಾರಗಳೆಲ್ಲ ನಮ್ಮ ಎಲ್ಲ ಸಂಬಂಧಪಟ್ಟಂಗೆ ಈಗ ನೋಡಿ, ದಲಿತರು ಭಾರತ ದೇಶದಲ್ಲಿ ದಲಿತರು ಇರೋ ಜಾಗನೇ ಇಲ್ಲ. ಅದರಲ್ಲಿ ನಮ್ಮನ್ನ ಇಷ್ಟಪಡುವಂತವ್ರು ಜಾಸ್ತಿ ಜನ ಇದ್ದಾರೆ. ಅವ್ರ ಕಡೆಯಿಂದ ಒಂದಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋ ಕೆಲಸ ಮಾಡಿದ್ರು. ನಾವು ದಿನ ಮಾಡಿದ ಅದೇ ಕೆಲಸ. ಈ ಏನು two eight seven flight, E Y two eight seven flight ಬೆಂಗಳೂರಿಂದ ದುಬೈಗೆ ಹೋಗೋದು, ದುಬೈಯಿಂದ ನ್ಯೂಯಾರ್ಕ್ ಹೋಗುವಂತದ್ದು ನಿಜನೇ. ಮತ್ತೆ ಆ ಫ್ಲೈಟ್ ಟಿಕೆಟ್ ಅವ್ರು ಏನೇನ್ ತೋರಿಸ್ತಾ ಇದ್ದಾರೆ, ಇದೆಲ್ಲ ಓಕೆ ಗುಡ್ ನ್ಯೂಸ್ ಅಂತ ನಾನು ಹೇಳಿದ್ನಲ್ಲ, ಅದಕ್ಕೆ ವಿಚಾರ ಹೆಂಗೆ ಇದು ಗುಡ್ ನ್ಯೂಸ್ ಅಂದ್ರೆ, ಅವತ್ತು ಇವ್ರು ತೋರಿಸ್ತಾ ಇರೋಂತ ಅಂದ್ರೆ ಏನು ಇವರು ಏನೇನು ವಿಚಾರಗಳಲ್ಲಿ ಸಬ್ಮಿಟ್ ಮಾಡಿದ್ದಾರೆ ಡಾಕ್ಯುಮೆಂಟ್ ಅಂದ್ರೆ ಅವ್ರ ಟಿಕೆಟ್ ಆಗ್ಬೋದು, ಬೇರೆ ಬೇರೆ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡು ಡಾಕ್ಯುಮೆಂಟ್ ಆಗ್ಬೋದು, ಏನೇನ್ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದಾರೋ ಅದರಲ್ಲಿ ಇವರು ತೋರಿಸಿರುವಂತ ಟಿಕೆಟ್ ಅಲ್ಲಿ ಪ್ರಯಾಣ ಮಾಡಿರೋ ವ್ಯಕ್ತಿ ಬೇರೆ. ಈಗ ನಿಶ್ಚಲ್ ಅನ್ನೋ ವ್ಯಕ್ತಿ ಕರ್ನಾಟಕದಲ್ಲಿ ಎಷ್ಟೋ ಜನ ಜಾಸ್ತಿ ಜನ ನಿಶ್ಚಲ್ ಅನ್ನೋ ವ್ಯಕ್ತಿಗಳು ಪಾಪ ಜಾಸ್ತಿ ಜನ ಇದ್ದಾರೆ, ನೂರಾರು ಜನ ಇದ್ದಾರೆ, ಎಲ್ಲ ಒಳ್ಳೆಯವರೇ. ಯಾರೋ ಒಬ್ಬ ವೇಸ್ಟ್ ಫೆಲೋ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅದು ಅವ್ರನ್ನ ಅನ್ಕೊಳ್ಳಿ, ಯಾರನ್ನ ಅನ್ಕೊಳ್ಳಿ, ಅದ್ರ ಬಗ್ಗೆ ನಮ್ಗೆ ಅವಶ್ಯಕತೆ ಇಲ್ಲ. ನಾನು ವ್ಯಕ್ತಿನೇ ಅಂತ ನಾನು ಹೇಳಿಲ್ಲ. ನಿಶ್ಚಲ್ ಅನ್ನೋ ವ್ಯಕ್ತಿ ನಾನೇ ಪ್ರಯಾಣ ಮಾಡಿ ಟಿಕೆಟ್ ಅಲ್ಲಿ ಅಂತ ಏನ್ ಏನ್ ಸಪ್ ಮಾಡ್ತಾರೋ, ಆದ್ರೆ ಆ ಟಿಕೆಟ್ ಅಲ್ಲಿ ಅವತ್ತು ಪ್ರಯಾಣ ಮಾಡುವಂತ ವ್ಯಕ್ತಿ ಬೇರೆ ಬೇರೆ ವ್ಯಕ್ತಿ. ಆ ವ್ಯಕ್ತಿ ಬಂದೀಗ, ಸರ್ ಸೌಜನ್ಯ ನ್ಯಾಯ ಸಿಗೋದಾದ್ರೆ ನಾನು ಮೇಲೆ ಅವತ್ತು ಕನ್ಫರ್ಮೇಶನ್ ಆಗಿದೆ. ಏನೋ ನಾನು ಟಿಕೆಟ್ ಮಾಡಿರೋ ನನ್ನ ಮೇಲೆ ಕನ್ಫರ್ಮೇಶನ್ ಟಿಕೆಟ್ ಐತೆ, ನನ್ನ ಒರಿಜಿನಲ್ ಟಿಕೆಟ್ ಐತೆ, ಆ ಟಿಕೆಟ್ ಅಲ್ಲಿ ಪ್ರಯಾಣ ಮಾಡಿರೋದು ನಾನೇ, ನನ್ನ ಟಿಕೆಟ್ ಕೊಂಡು ನಕಲು ಮಾಡಿದ್ದಾರೆ, ನನ್ನ ಟಿಕೆಟ್ ಫೇಕ್ ಮಾಡಿದ್ದಾರೆ, ಆ ಟಿಕೆಟ್ ಅಲ್ಲಿ ಅವತ್ತು ಪ್ರಯಾಣ ಮಾಡಿರೋಂಥ ನಾನೇ ಅಂತ ಹೇಳ್ಬಿಟ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ತನಿಖೆ ನಡೆಯುವಂತ ಸಂದರ್ಭದಲ್ಲಿ ನಾನೇ ನಾನೇ ಬಂದು ಒಪ್ಕೊಂತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಿಂಗಾಗಿ ಇದು ಇದು ಕರ್ನಾಟಕ ರಾಜ್ಯದ ಗುಡ್ ನ್ಯೂಸ್. ನಾಳೆ ನಾಳಿದ್ದು ಎರಡು ದಿನದಲ್ಲಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ನಾಳೆ ನಾಳೆನೆ ಅಥವಾ ಇಪ್ಪತ್ತನೇ ತಾರೀಕು ಇನ್ನೊಂದು ವಿಡಿಯೋ ಮಾಡ್ತೀನಿ. ಈ ವಿಡಿಯೋದಲ್ಲಿ ಇನ್ನೊಂದಷ್ಟು ಶುಭ ಸುದ್ದಿಗಳು ಕೊಡ್ತೀನಿ. ಅಂದ್ರೆ ವಂಶಪಾರಂಪರ್ಯವಾಗಿ ಏನ್ ಮಾಡ್ಕೊಂಡು ಬಂದಿದ್ದಾರೆ, ಮಾಡ್ಕೊಂಡು ಬಂದಿರೋದೆಲ್ಲದ್ರಲ್ಲಿ ಪುಗ್ಳೆ ಮಾಡಿದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಆ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿ ಮೇಲೆ ಎಫ್ I R ಆಗ್ತಾ ಇದೆ. ಹೊಸದಾಗಿ ಎಫ್ I R arrest ಆಗುವಂತ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಹಂಡ್ರೆಡ್ ಪರ್ಸೆಂಟ್ ಹೋರಾಟ ಮಾಡಿ ಅರೆಸ್ಟ್ ಮಾಡ್ತೀವಿ, ಅದರಲ್ಲಿ ಡಿಫರೆನ್ಸ್ ಇಲ್ಲ. ನಾನೇನ್ ಹೇಳ್ತಾ ಇದ್ದೀನಿ, ಫ್ಲೈಟ್ ಡಾಕ್ಯುಮೆಂಟ್ ನಕಲು ಮಾಡಿರೋಂಥದ್ದು ನೋಡಿ, ಭಾರತ ದೇಶದಲ್ಲಿ ಎಲ್ಲದಕ್ಕಿಂತ ದೊಡ್ಡ ಕ್ರೈಮ್ ಅಂದ್ರೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡುವಂಥದ್ದು. ಏನ್ ಬೇಕು ಸೃಷ್ಟಿ ಮಾಡ್ತಾರೆ. ಇದಕ್ಕೂ ಸಂಬಂಧ ಈಗ ನಕಲಿ ದಾಖಲೆಗಳು ಸೃಷ್ಟಿ ಮಾಡೋದಕ್ಕೆ ಸಂಬಂಧ ಒಂದು ಕೇಸ್ ಮಾಡೋಣ. ಯಾಕಂದ್ರೆ ತನಿಖಾಧಿಕಾರಿಗಳು ಕೊಟ್ಟಿರುವಂತಹ ಡಾಕ್ಯುಮೆಂಟ್ ಏನಿದೆ, ಈ ಡಾಕ್ಯುಮೆಂಟ್ ಎಲ್ಲ ಫೇಕ್, ಎಲ್ಲ ಎಡಿಟ್, ಎಲ್ಲ ಡಿಟೇಲ್ ಹೇಳ್ಕೊಂಡು ಎಡಿಟ್ ಮಾಡಿರೋಂಥದ್ದು. ನೋಡಿ, ಈಗ ನೀವು ನೋಡ್ತಾ ಇದ್ದೀರಾ, ಹೆಸರು ಒಂದು ಹಾಕ್ತಾರೆ, ಹೆಸರು ಎಡಿಟ್, ನೋ ಸ್ಪೇಸ್, ಎಲ್ಲ ಏರ್ಲೈನ್ಸ್ ಅಲ್ಲಿ ಡಬಲ್ ಸ್ಪೇಸ್ ಕೊಡ್ತಾರೆ, ಎಲ್ಲ ಏರ್ವೇಸ್ ಡಬಲ್ ಸ್ಪೇಸ್ ಕೊಡ್ತಾರೆ. ಗುಗ್ಗು ನನ್ನ ಮಕ್ಕಳು ತಪ್ಪು ಮಾಡೋರೆಲ್ಲ ಎಲ್ಲ ಒಂದ್ ಕಡೆ ಸಿಕ್ಕಾಕೊಳ್ತಾರೆ ನೋಡಿ, ಇದೇ ಕಾರಣ ಹಿಂಗೆ ಸಿಕ್ಕಾಕೊಳ್ತಾರೆ. ಸೌಜನ್ಯ ಪ್ರಕರಣದಲ್ಲಿ ನಾನೇ ನ್ಯಾಯ ಕೊಡ್ತೀನಿ, ನಾನೇ ಹತ್ರ ಇತ್ತು, ಏನೇನ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಬೇಕು, ಪ್ರತಿಯೊಂದು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದ್ವಿ. ಈ ಸುದ್ದಿನ ಜನಗಳಿಗೆ ಮುಟ್ಟಿಸ್ಬೇಕು, ಯಾಕಂದ್ರೆ ಜಾಸ್ತಿ ದಿನ ನಮ್ಮ ಕಡೆಯಿಂದ ಒಂದು ಅಪ್ಡೇಟ್ ಬಂದು ಜನಗಳಿಗೆ ಸುದ್ದಿ ಮುಟ್ಟಿಸ್ಬೇಕು. ಹಂಗಾಗಿ ನಾವು ಈ ವಿಚಾರನ ಕರ್ನಾಟಕದ ಜನತೆ ತಿಳಿಸಿದೀವಿ. ಆ ಒಂದಷ್ಟು ಡಾಕ್ಯುಮೆಂಟ್ ನಮ್ಮ ಸಂಘಟನೆಗಳಲ್ಲಿರುವಂತವ್ರು ನಾನು ಕೊಟ್ಟಿದ್ದೀನಿ. ಯಾವ್ದಾದ್ರು ಎಮರ್ಜೆನ್ಸಿ ಇರಲಿ, ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಈ ಡಾಕ್ಯುಮೆಂಟ್ ರಾಜ್ಯದ ಜನತೆ ಮುಂದೆ ಪ್ರೆಸ್ ಮೀಟ್ ಮಾಡೋದ್ರ ಮೂಲಕ ನೀವು ತಿಳಿಸ್ರಿ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಇರೋಂಥ ಎವಿಡೆನ್ಸ್ ಎಲ್ಲ ನಮ್ಮ ಸಂಘಟನೆಗಳಿರುವಂತ ವ್ಯಕ್ತಿಗಳು ಕೊಟ್ಟಿದ್ದೀನಿ. ಅದರಿಂದ ಏನೇನಾಗ್ತೋ ಆಗ್ಲಿ, ಕರ್ನಾಟಕ ಜನತೆಗೆ ಇನ್ನು ಕೆಲವೇ ದಿನಗಳಲ್ಲಿ ಸೌಜನ್ಯ ವಿಚಾರವಾಗಿ ನ್ಯಾಯ ಸಿಗುತ್ತೆ.